ಮಹೀಧರ ಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಗುರುರಾಜ ಹೇಳು.
ಸರಿ.
ಓ, ಮುಂದಿನ ಶ್ಲೋಕ ಇದಾಯಿತು ಹನ್ನೆರಡು. ರಾಮ ರಾಮಾಜ್ಞಾವೇಲಯಾ ಯುದ್ಧ ವೃದ್ಧ
ರಾಮಾಜ್ಞವೇಲಯಾ ವೃದ್ಧಃ ರಾಮಾಜ್ಞವೇಲಯಾ ವೃದ್ಧಃ
ರಾಮಾಜ್ಞಾವೇಲಯಾ ವೃದ್ಧ
ರಾಮಾಜ್ಞಾವೇಲಯಾ ವೃದ್ಧಃ ರಾಮಾಜ್ಞಾವೇಲಯಾ ವೃದ್ಧಃ
ಕಪಿ ಸೈನ್ಯ ಮಹಾರ್ಣವ
ಕಪಿಸೈನ್ಯಮಹಾರ್ಣವಃ ಕಪಿಸೈನ್ಯಮಹಾರ್ಣವಃ
ಪುರಗ್ರಾಮ ವ್ರಜಾದೀನಿ
ಪುರಗ್ರಾಮವ್ರಜಾದೀನಿ ಪುರಗ್ರಾಮವ್ರಜಾದೀನಿ
ಕ್ಷುಭಿತೋ ನಾತಿ ಚಕ್ರಮೇ.
ಕ್ಷುಭಿತೋ ನಾತಿಚಕ್ರಮೇ ಕ್ಷುಭಿತೋ ನಾತಿಚಕ್ರಮೇ.
ಕಪಿಸೈನ್ಯ ಮಹಾರ್ಣವ, ಕಪಿಗಳ ಸೈನ್ಯ ಎಂಬಂತಹ ಮಹಾಸಮುದ್ರ, ರಾಮಾಜ್ಞಾ ಎಂಬ ವೇಲಯ, ವೇಲ ಅಂದ್ರೆ ತೀರ, ದಡ, ರಾಮಾಜ್ಞಾ ಎನ್ನುವ ದಡದಿಂದ ವೃದ್ಧ, ಇಲ್ಲಾಂದ್ರೆ ಅದು ಎಲ್ಲೆಲ್ಲೋ ಚದುರು ಹೋಗ್ತಿತ್ತು. ಕಪಿಗಳನ್ನು ಕಪಿಯನ್ನು ಒಂದನ್ನೇ ನಿಯಂತ್ರಿಸುವುದು ಕಷ್ಟ, ಅಂಥದ್ರಲ್ಲಿ ಇಷ್ಟು ದೊಡ್ಡ ಸೈನ್ಯ, ಅದನ್ನ ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ದೊಡ್ಡ ಸೈನ್ಯ ರಾಮನೆಂಬ ರಾಮನ ಆಜ್ಞೆ ಎಂಬ ದಡದಲ್ಲಿ ಸಿಲುಕಿದ ತೆರೆಗಳಾಗಿ ಪುರಗಳನ್ನ, ಗ್ರಾಮಗಳನ್ನ, ವ್ರಜಗಳನ್ನ ದಾಟುತ್ತಾ ಕ್ಷುಭಿತಃ, ಒಳಗೊಳಗೆ ಅದು ಉಕ್ಕಿ ಉಕ್ಕಿ ಹರಿತಾ ಇತ್ತು. ಕಪಿಗಳು ಹಾಗೆ ಅಲ್ವಾ, ಮರದಿಂದ ಮರಕ್ಕೆ ಹಾರುದು, ಸಿಕ್ಕಿದ್ದನ್ನ ಹೆಕ್ಕಿ ತಿನ್ನುವುದು, ಇದೆಲ್ಲ ಅವುಗಳು ಮಾಡ್ತಾ ಇದ್ವು. ಆದ್ರೆ ನಾತಿ ಚಕ್ರಮೆ, ಹ್ಮ್ ಓವರ್ಲೋಡ್ ಆಗಿ ಎಲ್ಲೋ ಸ್ಫೋಟ ಆಗುದು, ಜಗಳ ಆಗುದು, ಒಬ್ರಿಗೊಬ್ರು ಹೊಡೆದಾಡುವುದು ಅನ್ನುವ ಈ ದುರವಸ್ಥೆಗಳು ಉಂಟಾಗ್ಲಿಲ್ಲ. ನಾತಿ ಚಕ್ರಮೆ ನ ಅತಿ ಚಕ್ರಮೆ. ಕಪಿಸೈನ್ಯ ಮಹಾರ್ಣವಃ, ಕಪೀನಾಂ ಸೈನ್ಯಂ ಸೈನ್ಯಂ ಏವ ಮಹಾರ್ಣವಃ ಸೈನ್ಯ ಮಹಾರ್ಣವಃ. ರಾಮ ಆ, ರಾಮಸ್ಯ ಆಜ್ಞಾ ರಾಮಾಜ್ಞಾ ರಾಮಾಜ್ಞಾ ಇತಿ ವೇಲಾ ರಾಮಾಜ್ಞಾ ವೇಲಾ ತಯಾ ರಾಮಾಜ್ಞ ವೇಲಯಾ. ತೃತೀಯ ಏಕ ವೃದ್ಧಃ ಕ್ತಪ್ರತ್ಯಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ ಕಪಿಸೈನ್ಯ ಮಹಾರ್ಣವಃ ಪುಲ್ಲಿಂಗ ಪ್ರಥಮ ಏಕ.
ಪುರ ಅಂದ್ರೆ ಮನೆ, ಆ ಈ ರಾಜರ ಜನರು ವಾಸವಾಗುವಂಥದ್ದು ಪುರ ಅಂತಾರೆ. ಆ ಜನರ ಜನಪದಗಳ ಅಂದ್ರೆ ಜನರ ಗುಂಪು, ಹಳ್ಳಿ ಅಂತ ಇಟ್ಕೊಳ್ಳಿ ಸದ್ಯಕ್ಕೆ. ಜನರು ಗುಂಪು ಗುಂಪಾಗಿ ವಾಸಿಸುವ ಜಾಗ ಗ್ರಾಮ. ವ್ರಜ, ವ್ರಜ ಅಂದ್ರೆ ಆ ಅದು ಓಡ್ತಾ ಇರುತ್ತೆ. ವ್ರಜಗತೌ ನಂದೌ ವ್ರಜ. ಅವ್ರು ಒಂದು ಎರಡು ವರ್ಷ ಒಂದ್ ಕಡೆ ಇರ್ತಾರೆ, ಅಲ್ಲಿಂದ ಇಡೀ ಅವರ ಸರಂಜಾಮ ತೆಗೆದುಕೊಂಡು ಇನ್ನೊಂದ್ ಕಡೆಗೆ ಹೋಗ್ತಾರೆ. ಅವ್ರಿಗೆ ಅದೇ ಸೆಟ್ ಆಗಿರುತ್ತೆ ಜೀವನ. ಅವ್ರಿಗೆ ಒಂದೇ ಕಡೆ ಇದ್ರೇನೆ ಕಿರಿಕಿರಿ ಆಗುತ್ತೆ. ಯಾಕಂದ್ರೆ ಅವರ ಕೃಷಿ ಮತ್ತು ಹಸುಗಳಿಗೆ ಮೇವು, ಹಯನುಗಳಿಗೆ ಬೇಕಿರುವಂತಹ ಪದಾರ್ಥಗಳೆಲ್ಲ ಎಲ್ಲಿ ಸಿಗುತ್ತೋ ಅಲ್ಲಿಗೆ ಹೋಗ್ತಾ ಇರ್ತಾರೆ. ಅವರಿಗೆ ಅದೇನು ಬಾಧಕ ಸಂಗತಿ ಅಲ್ಲ, ಒಂದೇ ಕಡೆ ಇರುದಿಲ್ಲ, ನಾವೇನು ಎಲ್ಲೆಲ್ಲೋ ಸುತ್ತಾಡ್ತಾ ಇದ್ದೀವಿ ಅಂತ ಅವ್ರಿಗೆ ಬೇಜಾರೇ ಇಲ್ಲ. ಅವ್ರಿಗೆ ಸುತ್ತಾಡುದ್ರಲ್ಲೇ ವ್ಯವಹಾರ ಜಾಸ್ತಿ ಆಗುತ್ತೆ, ಹಸುಗಳಿಗೆ ಬೇಕಿರುವ ಒಳ್ಳೆಯ ಮೇವು ಸಿಗುತ್ತೆ. ನಿಲ್ಬಾರದು, ಹಸು ಇಟ್ಕೊಂಡು ಅವನು ದೂರ ದೂರಕ್ಕೆ ಕರ್ಕೊಂಡು ಹೋಗ್ಬೇಕಾಗತ್ತೆ. ಒಂದ ಒಂದ ಅವರೇ ದೂರ ದೂರಕ್ಕೆ ಗುಂಪು ಗುಂಪಾಗಿ ಹೋಗ್ತಾ ಇರ್ತಾರೆ. ಏನು ಕೇಳಿಸ್ತಿಲ್ವಾ?
ಕೇಳಿಸ್ತಾ ಇದೆ ಸರ್.
ಹ್ಮ್. ಶುಭಿ ಆ ಪುರಗ್ರಾಮ ವ್ರಜಾದೀನಿ ಮೊದಲಾದವುಗಳು, ಊರು, ಹಳ್ಳಿ, ಚಲಿಸುವ ಆ ಜನರ ಗುಂಪು, ಈ ಮೊದಲಾದವುಗಳನ್ನ ಕ್ಷುಭಿತಃ ಸ್ವಲ್ಪ ಗಮ್ಮತ್ತು ಮಾಡ್ತಾ ಈ ಜಾಗಗಳನ್ನ ಅಲ್ಲಿ ಅಯ್ಯೋ ಬಂದ್ಬಿಟ್ರಾ ಅಂತ ಭಯಪಟ್ಟು ಜನ ಎಲ್ಲ ಕಂಗಾಲಾಗುವ ಹಾಗೆ ಮಾಡಿದ್ರೂ ನಾತಿ ಚಕ್ರಮೆ, ಅವರಿಗೆ ನಿಜವಾಗಿಯೂ ಏನ್ ಕಷ್ಟ ಆಗ್ಬೇಕಿತ್ತೋ ಕಪಿಗಳ ರಾಶಿಯನ್ನ ನೋಡಿದ್ರಿಂದ ಅದು ಆಗದಂತೆ ಅತ್ಯಂತ ಸಲೀಸಾಗಿ ಅಲ್ಲಿಂದ ಅವರು ಹೊರಟು ಮುಂದಕ್ಕೆ ಹೋದ್ರು. ಯಾಕೆಂದ್ರೆ ರಾಮನ ಆಜ್ಞೆ ಎಂಬ ವೇಲ ಅವರನ್ನು ತಡೆ ಹಿಡಿದಿತ್ತು ಅನ್ನೋದನ್ನ ಹೇಳಿದ್ರು. ಕ್ಷುಭಿತಃ ತಪ್ರತ್ಯಂತವಾದ ಶಬ್ದ. ಪುರಗ್ರಾಮ ವ್ರಜಾದೀನಿ ದ್ವಿತೀಯ ಬಹು ನ ಅತಿಚಕ್ರಮೇ ನಾತಿಚಕ್ರಮೇ ನ ಅವ್ಯಯ ಚಕ್ರಮೇ ಕ್ರಮುಪಾದ ವಿಕ್ಷೇಪೆ ಲಿಟ್ ಪ್ರಥಮ ಬಹು. ಹ್ಮ್ ಲಿಟ್ ಚಕ್ರಮೇ ಲಿಟ್ಟು ಚಕ್ರಮೇ ಚಕ್ರಮಾತೆ ಚಕ್ರಮಿರೇ, ಅದು ಕಪ್ ಮಹಾರ್ಣವವೇ ಇಲ್ಲಿ ಕರ್ತೃವಾದ್ರಿಂದ ಲಿಟ್ ಪ್ರಥಮ ಏಕ ಬಹುವಚನ ಅಲ್ಲ, ನಾನು ತಪ್ಪು ಹೇಳಿದೆ. ಅದು ಕ್ರಮಪಾದ ವಿಕ್ಷೇಪ ಕರೆಕ್ಟು, ಲಿಟ್ ಪ್ರಥಮ ಏಕವಚನ. ಹ್ಮ್ ಸರಿ, ಮುಂದೆ ಒಂದು ಸಂಗ್ರಹ ಚಂದ್ರಿಕಾ ಒಂಚೂರು ಓದ್ಬಿಡೋಣ. ಕ್ಷುಭಿತಃ ಉತ್ತರಂಗಃ ಮಹಾರ್ಣವಃ. ಕ್ಷುಭಿತಃ ಅಂದ್ರೆ ಈ ತೆರೆಗಳಿಂದ ಮೇಲಕ್ಕೆ ಉಕ್ಕಿ ಹರಿಯುವಂತಹ ಉತ್ತರಂಗ, ತರಂಗ ಅಂದ್ರೆ ಅಲೆಗಳು, ಉತ್ತರಂಗ ಅಂದ್ರೆ ಎತ್ತರಕ್ಕೆ ಇರುವ ತರಂಗಗಳಿಂದ ಕೂಡಿದ ಸಮುದ್ರವು. ಕ್ಷುಭಿತಂ ಉನ್ಮತ್ತಂ ಕಪಿಸೈನ್ಯಂ, ಕಪಿಸೈನ್ಯ ಆ ಮಧು ಕುಡಿದು ಗೆಡ್ಡೆಗೆಣಸು ತಿಂದು ಕೊಬ್ಬು ಬಂದ್ಬಿಟ್ಟಿದೆ ಅವುಗಳಿಗೆ. ಆದ್ರೂ ತಮ್ಮ ಮಿತಿಯಲ್ಲೇ ಚೇಷ್ಟೆ ಮಾಡ್ತಾ ಇದ್ವು ಹೊರತು ಇನ್ನೆಲ್ಲೂ ಹೋಗ್ಲಿಲ್ಲ. ಪುರಂ ಅಂದ್ರೆ ರಾಜಧಾನಿ. ಅನೇಕ ತನದ ಅನೇಕ ತರದ ವೃತ್ತಿಯನ್ನ ಹೊಂದಿದ ಜನರು ವಾಸವಾಗುವ ಜ ಜಾಗಕ್ಕೆ ಗ್ರಾಮ. ಪಶುಪಾಲನೈಕ ವೃತ್ತಯ, ಈ ಹಸು ಕರುಗಳನ್ನ ಸಾಕಿಕೊಂಡು ಊರಿಂದ ಊರಿಗೆ ಆ ಸಾಗುವಂತಹ ಜಾಗಕ್ಕೆ ವ್ರಜ. ನಾನದಕ್ಕೆ ನಂದವ್ರಜ ಜನಾನಂದ ಅನ್ನೋ ಉದಾಹರಣೆ ಕೊಟ್ಟದ್ದು. ನಂದಗೋಪ ಊರಿಂದ ಊರಿಗೆ ಎರಡು ಮೂರು ವರ್ಷಕ್ಕೆ ನಾಲ್ಕು ವರ್ಷಕ್ಕೆ ಜಾಗ ಚೇಂಜ್ ಮಾಡ್ತಾ ಮುಂದೆ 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 ಅಲ್ಲಿ ರಾಜನಿಗೆ ಟ್ಯಾಕ್ಸ್ ಕೊಟ್ಟರೆ ಮುಗೀತಷ್ಟೇ, ಇನ್ನೇನಿಲ್ಲ. ಅದನ್ನ ವ್ರಜ ಅಂತ ಕರೀತಾರೆ. ಹ್ಮ್ ನೆಕ್ಸ್ಟ್ ಯಾರಿದ್ದಾರೆ? ಆ ಚೈತನ್ಯ ಅವರು ಹೇಳಿ. ದಕ್ಷಿಣ ಸದಿಶಂ ಗಚ್ಚನ್.
ದಕ್ಷಿಣಸ್ಯ ದಿಶಂ ಗಚ್ಚನ್. ದಕ್ಷಿಣಸ್ಯ ದಿಶಂ ಗಚ್ಚನ್.
ದಕ್ಷಿಣಾಂ ಲಕ್ಷ್ಮಣಾಗ್ರಜ.
ದಕ್ಷಿಣಾಂ ಲಕ್ಷ್ಮಣಾಗ್ರಜ. ದಕ್ಷಿಣಾಂ ಲಕ್ಷ್ಮಣಾಗ್ರಜ.
ವಿಂಧ್ಯಂ ಸಹ್ಯಂ ಚಾಭ್ಯಗಚ್ಚತ್.
ವಿಂಧ್ಯಂ ಸಹ್ಯಂ ಚಾಭ್ಯಗಚ್ಚತ್. ವಿಂಧ್ಯಂ ಸಹ್ಯಂ ಚಾಭ್ಯಗಚ್ಚತ್.
ಮಲಯಂಚ ಮಹೀಧರಂ.
ಮಲಯಂಚ ಮಹೀಧರಂ. ಮಲಯಂಚ ಮಹೀಧರಂ.
ಹ್ಮ್ ದಕ್ಷ ದಕ್ಷಿಣ ಅಂದ್ರೆ ಸಮರ್ಥ ಅಂತ ಅರ್ಥ. ಲಕ್ಷ್ಮಣಾಗ್ರಜಃ ದಕ್ಷಿಣಃ, ಲಕ್ಷ್ಮಣನ ಅಣ್ಣನಾಗಿರುವಂತಹ ದಕ್ಷನಾದ ಸ್ವಾಮಿ ಎನಿಸಿದ ಶ್ರೀರಾಮಚಂದ್ರ ದಕ್ಷಿಣಾಂ ದಿಶಂ ಗಚ್ಚನ್, ದಕ್ಷಿಣದ ದಿಕ್ಕಿನ ಕಡೆಗೆ ಸಾಗುತ್ತಾ ವಿಂಧ್ಯಂ ಸಹ್ಯಂ ಚಾಭ ಚಾಭ್ಯಗಚ್ಚತ್, ಆ ದಾರಿಯಲ್ಲಿ ವಿಂಧ್ಯವನ್ನು ಅಂದ್ರೆ ವಿಂಧ್ಯಗಿರಿಯನ್ನು, ಸಹ್ಯಂ ಮಲಯಗಿರಿಯನ್ನು, ಅಭ್ಯಗಚ್ಚತ್ ಅತಿಕ್ರಾಂತವಾನ್ ದಾಟಿ ಮುಂದೆ ಸರಿದ, ಮಹೀಧರಂ ಅಭ್ಯಗಚ್ಚತ್ ದಾಟಿದನು. ಗಮಲಗತೌ ಲಂಗ್ ದಕ್ಷಿಣಃ ಪುಲ್ಲಿಂಗ ಪ್ರಥಮ ಏಕ, ಸಹ ಪುಲ್ಲಿಂಗ ಪ್ರಥಮ ಏಕ, ದಿಶಂ ದಿಕ್ ದಿಶೌ ದಿಶಃ ದಿಶಂ ದಿಶೌ ದಿಶಃ ದಿಶಾ ದಿಗ್ಭ್ಯಾಂ ದಿಗ್ಭಿಃ ದ್ವಿತೀಯ ಏಕವಚನ ಸ್ತ್ರೀಲಿಂಗ, ಗಚ್ಚನ್ ಶತ್ರುಪ್ರತ್ಯಯಾಂತ ಶಬ್ದ ಪುಲ್ ಪುಲ್ಲಿಂಗ ಪ್ರಥಮ ಏಕ, ದಕ್ಷಿಣಾಂ ಆಂ ರಮಾಂ ಆಕಾರಾಂತ ಸ್ತ್ರೀಲಿಂಗ ದ್ವಿತೀಯ ಏಕ, ಲಕ್ಷ್ಮಣಸ್ಯ ಅಗ್ರಜಃ ಲಕ್ಷ್ಮಣಾಗ್ರಜಃ ಪುಲ್ಲಿಂಗ ಪ್ರಥಮ ಏಕ, ಅಗ್ರೇ ಜಾಯತೆ ಇತಿ ಅಗ್ರಜಃ ಮೊದಲು ಹುಟ್ಟಿದವನು ಅಗ್ರಜ, ಲಕ್ಷ್ಮಣಸ್ಯ ಅಗ್ರಜಃ ಲಕ್ಷ್ಮಣಾಗ್ರಜಃ, ವಿಂಧ್ಯಂ ದ್ವಿತೀಯ ಏಕ ಪುಲ್ಲಿಂಗ, ಸಹ್ಯಂ ದ್ವಿತೀಯ ಏಕ ಪುಲ್ಲಿಂಗ ಚ ಅವ್ಯಯ, ಅಭ್ಯಗಚ್ಚತ್ ಗಮಲಗತೌ ಲಂಗ್ ಪ್ರಥಮ ಏಕ, ಮಲಯಂ ದ್ವಿತೀಯ ಏಕ ಚ ಅವ್ಯಯ, ಮಹೀಧರಂ ಮಹೀಂ ಧರತಿ ಇತಿ ಮಹೀಧರಃ ಪುಲ್ಲಿಂಗ ಪ್ರಥಮ ಪುಲ್ಲಿಂಗ ದ್ವಿತೀಯ ಏಕ. ಸಹನ ಅವರು ಹೇಳಿ. ಮಹೇಂದ್ರ ವಂದ್ಯೋ ಮಾಹೇಂದ್ರಂ
ಮಹೇಂದ್ರವಂದ್ಯೋ ಮಾಹೇಂದ್ರಂ ಮಹೇಂದ್ರವಂದ್ಯೋ ಮಾಹೇಂದ್ರಂ
ಅಧಿರುಹ್ಯ ಮಹೀಧರಂ
ಅಧಿರುಹ್ಯ ಮಹೀಧರಂ ಅಧಿರುಹ್ಯ ಮಹೀಧರಂ
ಪ್ರತ್ಯನೀಕಮಿವಾಪಶ್ಯತ್
ಪ್ರತ್ಯನೀಕಮಿವಾಪಶ್ಯತ್ ಪ್ರತ್ಯನೀಕಮಿವಾಪಶ್ಯತ್
ವಾರಿಧಿಂ ಸೈನ್ಯವಾರಿಧೇಃ
ವಾರಿಧಿಂ ಸೈನ್ಯವಾರಿಧೇಃ ವಾರಿಧಿಂ ಸೈನ್ಯವಾರಿಧೇಃ.
ಮಹೇಂದ್ರೇಣ ವಂದ್ಯಃ ಮಹೇಂದ್ರ ವಂದ್ಯಃ. ಮಹೇಂದ್ರ ಅಂದ್ರೆ ಇಂದ್ರ, ಇಂದ್ರನಿಂದ ಪೂಜಿಸಲ್ಪಡುವ ಶ್ರೀರಾಮನು ಮಾಹೇಂದ್ರಂ ಮಹೇಂದ್ರ ಪರ್ವತವನ್ನು, ಮಹೇಂದ್ರ ಅನ್ನುವ ಹೆಸರಿನ ಮಹೀಧರಂ ಪರ್ವತವನ್ನು ಅಧಿರುಹ್ಯ ಹತ್ತಿ ಪ್ರತ್ಯನೀಕಂ ವಾರಿಧಿಂ ಸೈನ್ಯವಾರಿಧೇಹೇ ಸೈನ್ಯವಾರಿಧೇಹೇ ವಾರಿಧಿಂ ಪ್ರತ್ಯನೀಕಂ ಇವ ಅಪಶ್ಯತ್.
ಸೈನ್ಯವೆಂಬ ಸಮುದ್ರದ ದಡವನ್ನ, ಅಂದ್ರೆ ಈ ಕಪಿಗಳ ಸೇನೆಯ ಸಮುದ್ರ, ಎದುರುಗಡೆ ಇರುವ ಸಮುದ್ರ ಪರಸ್ಪರ ಒಂದಕ್ಕೊಂದು ಯುದ್ಧಕ್ಕಾಗಿ ನಿಂತ ಎದುರು ಶತ್ರು ಪಕ್ಷದವರು ಅನ್ನೋ ಹಾಗೆ ಇದು ಸಮುದ್ರದ ಹಾಗೆ ಕಾಣ್ತಾ ಇದೆ, ಅದು ಸಮುದ್ರದ ಹಾಗೆ ಕಾಣ್ತಾ ಇದೆ ಅಂತ. ಸೈನ್ಯವಾರಿಧೇಹೇ ಪ್ರತ್ಯನೀಕಂ ವಾರಿಧಿಂ ಇವ ಅಪಶ್ಯತ್. ತಮ್ಮ ಸೈನ್ಯವೆಂಬ ಸಮುದ್ರಕ್ಕೆ ಎದುರಾಳಿಯಾಗಿ ಸಮುದ್ರ ನಿಂತಿದೆ ಎನ್ನುವಂತಿತ್ತು. ಅಪಶ್ಯತ್ ನೋಡಿದನು. ಪ್ರತಿಸೈನ್ಯಂ, ಪ್ರತಿ ಅನೀಕ ಅಂದ್ರೆ ಸೈನ್ಯ, ಪ್ರತಿ ಪ್ರತಿಸೈನ್ಯ ಅಂದ್ರೆ ಎದುರಾಳಿ ಸೈನ್ಯದಂತೆ ತನ್ನ ಸೈನ್ಯದ ರಾಶಿಗೆ ಸಮುದ್ರ ಪ್ರತಿಸೈನ್ಯದಂತೆ ಕಂಡಿತು. ಮಹೇಂದ್ರೇಣ ವಂದ್ಯಃ ಮಹೇಂದ್ರ ವಂದ್ಯಃ ಪುಲ್ಲಿಂಗ ಪ್ರಥಮ ಏಕ. ಮಾಹೇಂದ್ರಂ ಮಹೇಂದ್ರ ನಾಮಕಂ ಮಾಹೇಂದ್ರ ಮಹೇಂದ್ರನಾ ಹ್ಮ್ ಮಹೇಂದ್ರ ಅನ್ನುವ ಹೆಸರಿನದ್ದು ನಾಮಕಃ ಮಹೇನ್ ಮಹೇಂದ್ರ ನಾಮಕಃ ಮಾಹೇಂದ್ರಃ ತಂ ಮಾಹೇಂದ್ರಂ ಅಧಿರುಹ್ಯ ಲ್ಯಪ್ರತ್ಯಂತಮವ್ಯಯಂ ಅಧಿ ಉಪಸರ್ಗ ರುಹ ಬೀಜ ಜನ್ಮನಿ ಪ್ರಾದುರ್ಭಾವೇ ಚ. ಮಹೀಂ ಧರತೀತಿ ಮಹೀಧರಃ ಪುಲ್ಲಿಂಗ ದ್ವಿತೀಯ ಏಕ. ಪ್ರತ್ಯನೀಕಂ ದ್ವಿತೀಯ ಏಕ ಇವ ಅವ್ಯಯ. ಅಪಶ್ಯತ್ ಅಪಶ್ಯತ್ ಲಂಗ್ ಪ್ರಥಮ ಏಕ ದೃಶಿರ್ ಪ್ರೇಕ್ಷಣೆ. ವಾರಿಧಿಂ ವಾರಿಂ ಧರತಿ ಇತಿ ವಾರಿಧಿಃ ದ್ವಿತೀಯ ಏಕ. ಸೈನ್ಯವಾರಿಧೇಃ ಸೈನ್ಯಮೇವ ವಾರಿಧಿಃ ತಸ್ಯ ಸೈನ್ಯವಾರಿಧೇಃ ಷಷ್ಠಿ ಏಕವಚನ. ಸ್ಮಿತಾ ಅವರು ಹೇಳಿ. ವೇಲಾಂ ವಿಶಾಲಾಮಾಪೇದೆ. ಇಲ್ವಾ ಸ್ಮಿತಾ ಅವರು? ಆ ಸುಧಾ ಅವರು ಹೇಳಿ.
ವೇಲಾಂ ವಿಶಾಲಾಮಾಪೇದೆ ವೇಲಾಂ ವಿಶಾಲಾಮಾಪೇದೆ.
ಮಾಹೇಂದ್ರಾದವರುಹ್ಯ ಸಹ.
ಮಾಹೇಂದ್ರಾದವರುಹ್ಯ ಸಹ ಮಾಹೇಂದ್ರಾದವರುಧ್ಯ ಸಹ.
ಸೇನಾಯಾಸ್ತತ್ರ ಸೇನಾನ್ಯಾ.
ಸೇನಾ ಸೇನಾನ ಸೇನಾಯಾಸ್ತತ್ರ ಸೇನಾನ್ಯ ಸೇನಾಯಾಸ್ತತ್ರ ಸೇನಾನ್ಯ.
ರಾಮೋ ವಾ ಸಮಕಲ್ಪಯತ್.
ರಾಮೋ ವಾ ಸಮಕಲ್ಪಯತ್ ರಾಮೋ ವಾ ಸಮಕಲ್ಪಯತ್.
ಆ ಶ್ರೀರಾಮನು ಸಹ ಮಾಹೇಂದ್ರಾತ್ ಅವರುಹ್ಯ ಮಹೇಂದ್ರ ಪರ್ವತದಿಂದ ಕೆಳಕ್ಕಿಳಿದು ವಿಶಾಲಾಂ ವೇಲಾಂ ಆಪೇದೆ ವಿಸ್ತಾರವಾದ ಸಮುದ್ರದ ದಡವನ್ನು ಸೇರಿಕೊಂಡನು. ಅಂದ್ರೆ ಕಪಿಗಳ ಜೊತೆಗೆ, ಕಪಿ ಸೇನೆಯ ಜೊತೆಗೆ ಸೇರಿಕೊಂಡ. ತತ್ ತತ್ರ ಆ ವೇಲಾಯಾಮ್ ಆ ದಡದಲ್ಲಿ ಸೇನಾನ್ಯ ಸೇನಂ ನಯತೀತಿ ಸೇನಾನಿ ಸೇನಾನಿ ಸೇನಾನ್ಯ ನೀಲನ ಜೊತೆಗೆ, ಯಾಕಂದ್ರೆ ಅವನೇ ಸೇನಾ ನಾಯಕ. ಸೇನಾನ್ಯ ಸೇನಾನಿ ಶಬ್ದದ ಚತುರ್ಥಿಯ ಭಕ್ತಿ ಸೇನಾನ್ಯ ನೀಲನ ಜೊತೆಗೆ ರಾಮ ವಾಸಂ ಅಕಲ್ಪಯತ್, ರಾಮನು ಏನೋ ಮಾತಾಡಿಕೊಂಡ ಅಂತ ಸೇನೆಗೆ ವಾಸಕ್ಕೆ ಬೇಕಾದ ವ್ಯವಸ್ಥೆಯನ್ನು ಸೇನಾನ್ಯ ವಾಸಮಕಲ್ಪಯತ್, ಸೇನಾನಿಯಾದಂತಹ ನೀಲನ ಜೊತೆಗೆ ಮಾತನಾಡಿ ವಾಸಂ ಇರುವುದಕ್ಕೆ ಬೇಕಾಗಿರುವ ಜಾಗವನ್ನು ಅಕಲ್ಪಯತ್ ಎಲ್ಲರಿಗೂ ವ್ಯವಸ್ಥೆ ಮಾಡಿದನು. ಕುಲ್ಪು ಸಾಮರ್ಥ್ಯೇ ಅದರ ಲಂಗ್ ಅಕಲ್ಪಯತ್. ವೇಲಾಂ ದ್ವಿತೀಯ ಏಕ, ವಿಶಾಲಾಂ ದ್ವಿತೀಯ ಏಕ, ಆಪೇದೆ ಪದಗತೌ ಲಿಟ್ ಪ್ರಥಮ ಏಕ, ಮಾಹೆ ಮಾಹೇಂದ್ರಾತ್ ಪಂಚಮಿ ಏಕ, ಅವರುಹ್ಯ ಲ್ಯಪ್ರತ್ಯಂತಮವ್ಯಂ ಸಹ ಪುಲ್ಲಿಂಗ ಪ್ರಥಮ ಏಕ, ಸೇನಾಯಾಹ ಷಷ್ಠಿ ಏಕ, ತತ್ರ ಅವ್ಯಯ, ಸೇನಾನ್ಯ ತೃತೀಯ ಏಕ, ಸೇನಾನಿ ಸೇನಾನ್ಯೌ ಸೇನಾನ್ಯಃ ಸೇನಾನ್ಯ ಸೇನಾನ್ ಸೇನಾನೀಭ್ಯಾಂ ಸೇನಾನೀಭ್ಯಃ, ರಾಮಃ ಪುಲ್ಲಿಂಗ ಪ್ರಥಮ ಏಕ, ವಾಸಂ ದ್ವಿತೀಯ ಏಕ, ಅಕಲ್ಪಯತ್ ಲಂಗ್ ಪ್ರಥಮ ಏಕ, ಕ್ಲುಪು ಸಾಮರ್ಥ್ಯೇ. ಹ್ಮ್ ಸಾಕು ಇವತ್ತು. ಶ್ರೀಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು.